ಎಲ್ಲಿಂದ ಬಂದಿದ್ರಿ? ಏನು ಎಷ್ಟು ವರ್ಷದಿಂದ ನೀವು?
ನಾವು ಸರ್, ನಾವು ಪಾಗೋಡದಿಂದ ಬಂದಿದ್ದೀವಿ ಸರ್. ನಾವು
ಈಗ darshan ಅವ್ರ ಅಭಿಮಾನಿ ಅಂತ.
ಹಾಂ ಸರ್, darshan ಅಭಿಮಾನಿ ಸರ್ ನಾವು. ಈ ಜಗ್ಗುದಾದ, ತಿರ್ಗ ಅಂಬರೀಷ, ತಿರ್ಗ ಆಮೇಲೆ ಇನ್ನು ಯಾವ್ಯಾವ ಫಿಲಮ್ಗಳು ಅವೆಲ್ಲ ತುಂಬಾ ಇಷ್ಟ ಸರ್. ಒಂದು ಮಿಸ್ ಮಾಡ್ದಂಗೆ ನೋಡ್ತೀವಿ ಸರ್ ನಾವು.
ಏನ್ darshan ಅವರಲ್ಲಿ ಇಷ್ಟ ಆಗೋದು ಅಂತ?
ರೈತರ ಬಗ್ಗೆ ಎಲ್ಲ ಇದು ಮಾಡ್ತಾನೆ ಅಲ್ಲ ಸರ್, ಅದಕ್ಕೆ ತುಂಬಾ ಇಷ್ಟ ಸರ್.
ನಮ್ಮ ಈಗ ಮೆಜೆಸ್ಟಿಕ್ ನಿಂದ ಪರಪ್ಪನಗ್ರಹಕ್ಕೆ ಬಂದಿದ್ದಾರೆ, ಏನ್ ಅನ್ಸುತ್ತೆ ನಿಮಗೆ?
ಅವ್ರ ಮೊದಲನೇ ಸಿನಿಮಾ ಮೆಜೆಸ್ಟಿಕ್, ಈಗ ನೋಡಿದ್ರೆ ಪರಪ್ಪನ ಅಗ್ರಹಾರ ಅಂತ
ಹಾ, ಹೌದು ಸರ್.
ಜೈಲಲ್ಲಿ.
ಏನ್ ಅನ್ಸುತ್ತೆ?
ಏನ್ ಅನಿಸ್ತೈತೆ, ತುಂಬಾ ಬೇಜಾರಾಗುತ್ತೆ ಸರ್, ಪಾಪ ಅನಿಸ್ತೈತೆ ಸರ್.
ಅಲ್ಲಮ್ಮ, ನೀವು darshan ನೋಡೋಕೆ ಇಲ್ಲಿ ಗಂಟ ಬಂದಿರೋದು.
ಹೌದು ಸರ್.
ಈಗ darshan ನೋಡೋದಕ್ಕೆ ಇಲ್ಲಿ ಅಂದ್ರೆ ಅವಕಾಶ, ಅಂದ್ರೆ ಫ್ಯಾನ್ಸ್ಗೆಲ್ಲ ಅವಕಾಶ ಇಲ್ಲ.
ಭುಜ ಬರ್ತದೆ.
ಅದೇ ಸರ್, ನೋಡಿ ಬೇಜಾರಾಗ್ತೀವಿ, ಆಯ್ತು ವಾಪಸ್ ಹೋಗ್ತೀವಿ ಸರ್. ಇನ್ನೇನ್ ಮಾಡೋದು, ಕಾಯಕ್ಕಾಗಲ್ವಲ್ಲ.
ಎಷ್ಟು ಜನ ಬಂದಿದ್ದೀರಾ ನೀವು?
ನಾವು 3 ಜನ ಬಂದಿದ್ದೀವಿ ಸರ್.
ಎಲ್ಲಿಂದ ಬಂದಿದ್ದೀರಾ?
ಈ ಕಡೆ ಬಾ ರಮಣ, ಇಲ್ಲಿ ಎದುರುಗಡೆ ಬಂದ್ ಕೇಳು.
ಪಾಗೋಡದಿಂದ ಸರ್,
ಹಾ.
ಪಾಗೋಡದಿಂದ ಬಂದಿದ್ದೀವಿ ಸರ್.
ಈಗ ನೀವು ಅಭಿಮಾನಿ, darshan ಅವರ ಅಭಿಮಾನಿ ಅಂತ ಹೇಳಿದ್ರಿ. ಈಗ ಕೊಲೆ ಪ್ರಕರಣದಲ್ಲಿ ಅವರು ಸಿಲುಕಿದ್ದಾರೆ ಅಂತಂದ ಸಂದರ್ಭದಲ್ಲಿ ನಿಮ್ಗೆ ಏನ್ ಅನ್ನಿಸ್ತು?
ಹಾ,
ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಅಯ್ಯೋ ಪಾಪ ಅನಿಸ್ತು ಸರ್. ಆ ತರ ಮಾಡ್ಬಾರ್ದಾಗಿತ್ತು, ಏನು ಅವ್ನ್ ಗ್ರಾಚಾರ ಕೆಟ್ಟೈತೆ ಮಾಡಿದಾನೆ ಅನಿಸ್ತೈತೆ.
ಏನು darshan ಅವರು ಈ ಇದರಲ್ಲಿ ಮಾಡಿದ್ದಾರೆ?
ಅಲ್ಲಮ್ಮ, darshan ಈ ಥರ ಕೊಲೆ ಮಾಡಿದ್ರೆ ತಪ್ಪಲ್ವಾ?
ನನ್ ಪ್ರಕಾರ ಆ ತರ ಮಾಡಿಲ್ಲ ಅನಿಸ್ತೈತೆ ಸರ್. ಸುಮ್ನೆ ಊಟ ಮೇಲೆ ಇದಾಗಿದೆ ಅನಿಸ್ತೈತೆ.
ಅಮ್ಮ, ಈಗ ಅವರ ಆಪ್ತ ಸ್ನೇಹಿತೆಗೆ ಅವ್ರು ಏನೇನೋ ಬೇರೆ ಬೇರೆ ರೀತಿ ಮೆಸೇಜ್ ಕಳಿಸಿದ್ದಾರೆ. ಒಬ್ಬ ಕಾಮನ್ ಪರ್ಸನ್ ಆಗಿ darshan ರಿಯಾಕ್ಟ್ ಮಾಡಿರೋದು ಸರಿನಾ?
ಹಾ,
ಏನ್ ಅನ್ಸುತ್ತೆ ನಿಮ್ಗೆ?
ಅವರು ಫಿಲಂ ಮಾಸ್ಟರ್
ಮಾಡ್ಬಾರ್ದಾಗಿತ್ತು ಅನಿಸ್ತೈತೆ ಸರ್ ನನಗೆ ಅನ್ಸುತ್ತೆ.
ಓಕೆ, ಇವತ್ತು ನೀವು ಭೇಟಿಗೆ ಬಂದಿದ್ರಿ, ಏನಂತ ಹೇಳಿದ್ರು ಇಲ್ಲಿ? ನಿಮ್ಗೆ ಏನ್ ವಾಪಸ್ ಕಳ್ಸಾರ ಹೇಗೆ?
ಅವರು ಏನಮ್ಮ ನೀವು ಅಲ್ಲಿಂದ ಬಂದಿದ್ದೀರಾ ನೋಡೋದಕ್ಕೆ, ಇಲ್ಲ ನಮ್ಗೆಲ್ಲ ಬಿಡಂಗಿಲ್ಲ, ಅವ್ರ ಫ್ಯಾಮಿಲಿಗೆ ಬಿಡಲ್ಲ, ಹಂಗಾಗಿ ನೀವ್ ಬಂದಿದ್ದೀರಲ್ಲ, ಇಲ್ಲ ಬಿಡಲ್ಲ ಅಂತ ಅಂದ್ರು ಸರ್.
ಕೇಳಿದ್ರ ಜೈಲಧಿಕಾರಿಗಳು ಕೇಳಿದ್ರ?
ಅಲ್ಲಿ ಒಳಗಡೆ ಕೇಳಿದ್ವಿ ಸರ್, ಅವರು ಇಲ್ಲ ಬಿಡೋದಿಲ್ಲ.
ಬಿಡೋದಿಲ್ಲ ಅಂತ. ಈಗ ಏನ್ ಮಾಡ್ತೀರಾ ಬಿಡೋದಿಲ್ಲ?
ಇನ್ನೇನ್ ಮಾಡೋದು ಸರ್, ವಾಪಸ್ ಹೋಗ್ತೀವಿ.
ನೀವು ಎಲ್ಲೆಲ್ಲಿಂದ ಬಂದಿದ್ದೀರಮ್ಮ?
ಪಾಗೋಡದಿಂದ ಸರ್ ನಾವು ಬಂದಿರೋದು.
ನಿಮ್ಮ ಹೆಸರೇನು?
ಶಾಂತಮ್ಮ ಸರ್.
ನನ್ನ ಹೆಸರು ಲಕ್ಷ್ಮಿ.
ಎಲ್ಲಿಂದ ಬಂದಿದ್ದೀರಾ?
ನಂದು ಬಳ್ಳಾರಿ, ಇಲ್ಲಿ ಕೆಲಸ ಮಾಡ್ಕೊಂಡು ಚಂದಾಪುರದಿಂದ ಬಂದಿರೋದು.
ಕ್ಯಾಮ್ರಾ ನೋಡ್ಕೊಂಡು. ಇಲ್ಲ, ಎಷ್ಟು ವರ್ಷಗಳಿಂದ ನೀವು ಡಿ ಫ್ಯಾನ್, ಡಿ ಬಾಸ್ ಅಂದ್ರೆ
ತುಂಬಾ ದಿನದಿಂದ, ತುಂಬಾ ವರ್ಷ.
ಎಷ್ಟು ಮೂವಿಗಳು ನೋಡಿದ್ದೀರಾ?
ಆಲ್ಮೋಸ್ಟ್ ಎಲ್ಲನೂ ನೋಡ್ತೀವಿ ಬಾಸ್.
darshan ಕ್ಯಾರೆಕ್ಟರ್ ಏನ್ ಇಷ್ಟ ನಿಮ್ಗೆ?
ಹೇಳ್ಬೇಕು ನೀವು.
ಅಭಿಮಾನಿ ಏನ್ ಕ್ಯಾರೆಕ್ಟರ್ ಇಷ್ಟ darshan ಅವ್ರದ್ದು?
ಅವ್ರ ಸ್ಟೈಲ್ ಆಗ್ಲಿ, ಅವ್ರದ್ದು ಸಹಾಯ ಎಲ್ಲರೂ ಮಾಡ್ತಾರಲ್ಲ, ಹಾಗಾಗಿ ಇಷ್ಟ.
ಈ ಕೊಲೆ ಪ್ರಕರಣದಲ್ಲಿ darshan ಅವರು ಇದಾರೆ ಅಂತ ಸಂದರ್ಭದಲ್ಲಿ ನಿಮ್ಗೆ ಏನ್ ಅನ್ನಿಸ್ತು?
ಬೇಜಾರು ಅನ್ಸುತ್ತೆ.
ಏನ್ ಇದಾರೆ ಕೊಲೆ ಪ್ರಕರಣದಲ್ಲಿ ಅಂತೀರಾ?
ಹಾಗಿದ್ರೆ ಶಿಕ್ಷೆ ಆಗ್ಲಿ.
ಅಮ್ಮ, ಈಗ ಕೊಲೆ ಪ್ರಕರಣದಲ್ಲಿ darshan ಸಿಲ್ಕೊಂಡಿದಾರಲ್ಲ, ಸಾಕಷ್ಟು ಜನ ಅಭಿಮಾನಿಗಳು ಅವರಿಂದ ದೂರ ಆಗ್ತಾ ಇದ್ದಾರೆ ಅಂತ ಹೇಳ್ತಾರೆ, ನಿಜಾನ?
ಹಾ, ಅಭಿಮಾನ ನಾವಂತೂ ಯಾವಾಗ್ಲೂ ಇರ್ತೀವಿ ಬಾಸ್ ಅವ್ರ ಮೇಲೆ, ನಾವು ಚೇಂಜ್ ಆಗಲ್ಲ.
ಅವರ ಕಷ್ಟದಲ್ಲಿ ನೀವು ಇರ್ತೀರಾ ಅಂತ.
ಎಸ್, ಇರ್ತೀವಿ.
darshan ಸಿಕ್ಕರೆ ನಿಮ್ಗೆ ಏನ್ ಕೇಳ್ತೀರಾ?
ಏನಿಲ್ಲ, ಯಾಕೆ ಈ ತರ ಆಯ್ತು, ಆಗ್ಬಾರ್ದಿತ್ತು. ಎಲ್ರಿಗೂ ಹೆಣ್ಮಕ್ಳು ಅಂದ್ಮೇಲೆ ನ್ಯಾಯ ಸಿಗ್ಲೇಬೇಕು. ಬಟ್ ಅವ್ರ ತಪ್ಪಿದ್ರೆ ಶಿಕ್ಷೆ ಆಗ್ಬೇಕು.
ಅಲ್ಲಮ್ಮ, ಈಗ darshan ಈಗ ಮಾಡಿದ್ದಾರೆ ಏನು ಕೊಲೆ ಪ್ರಕರಣದಲ್ಲಿ
ನೋಡಿಲ್ಲ ಯಾರು, ಸುಮ್ಮನೆ ಹೇಳ್ಬೋದು.
ಅಲ್ಲ, ಆರೋಪ ಕೇಳಿ ಬರ್ತಾ ಇದೆಯಲ್ಲ.
ಹಾ,
ಇದು
ಆದ್ರೆ ಶಿಕ್ಷೆ ಆಗಲಿ ಬಸ್.
ಅಂದ್ರೆ darshan ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ.
ತಪ್ಪು ಮಾಡಿದ್ರೆ ಎಲ್ಲ ಶಿಕ್ಷೆ ಆಗುತ್ತೆ.
ತಪ್ಪು ಮಾಡಿದ್ದಾರೆ ಅಂತ ಅನ್ಸುತ್ತಾ ನಿಮ್ಗೆ?
ಇಲ್ಲ.
darshan ಆಗಿ ಮಾಡೋದಿಲ್ಲ.
ನೀವು ಎಲ್ಲೆಲ್ಲಿಂದ ಬಂದಿದ್ರಿ, ಏನ್ ಭೇಟಿ ಮಾಡಿ?
ಎಲ್ಲಿ ಬಂದಿದ್ದೀರಾ?
ನಂದು ಬಳ್ಳಾರಿ ಸರ್, ನಾನಿಲ್ಲಿ ಚಂದಾಪುರದಿಂದ ಬಂದಿರೋದು.
ಇಲ್ಲಿಗೆ ಜೈಲತ್ರ ಬಂದಿರೋದು ಏನು?
ಬಸ್ ನೋಡೋಕ್ಕೆ.
ಹೋಗಿದ್ರಾ?
ಇಲ್ಲ, ಅಲ್ಲಿ ಬಿಡಲ್ಲ ಅಂದರು. ಏನಕ್ಕೆ ಬಂದಿದ್ದೀರ ಅಂದರೆ, ಡಿ ಬಸ್ ನೋಡೋಕೆ ಬಂದಿದ್ವಿ, ಬಿಡಲ್ಲ ಅಂತ ಹೇಳಿದ್ರು. ಸುಮ್ಮನೆ ಅವ್ರ ಫ್ಯಾಮಿಲಿಗೆ ಅಂದರೆ ಪರ್ಮಿಷನ್ ಇರುತ್ತೆ, ನಿಮಗೆಲ್ಲ ಬಿಡಲ್ಲ ಅಂದ್ರೆ ಸುಮ್ಮನೆ.
ಅದಕ್ಕೆ ವಾಪಸ್ ಆಗ್ತಾ ಇದ್ದೀರಾ?
ಹಾಂ.
ನಿಮ್ಮ ಹೆಸರಮ್ಮ?
ಲಕ್ಷ್ಮಿ.